ನೂರಾರು ಆಸೆ ಇಟ್ಕೊಂಡು ಮಕ್ಕಳು ಪಡೆದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಸಾಕಷ್ಟು ಹಣವನ್ನು ಸುರಿದು ಆ ಮಕ್ಕಳು ವಿದ್ಯಾವಂತರಾಗಿ ಮಾಡಿ ಅವರು ಒಂದು ಹಂತಕ್ಕೆ ಹೋದಾಗ ಅವ್ರ ಅಂದ ಚಂದ ನೋಡಬೇಕು, ನಮ್ಮ ಮಕ್ಕಳ ನಮ್ಮ ಮೊಮ್ಮಕ್ಕಳ ಹತ್ರ ಮುದ್ದಾಡಬೇಕು ಅನ್ನುವಂಥ ಸ್ಥಿತಿಲಿ ಕರ್ಕೊಂಡು ಹೋಗಿ ಅವ್ರನ್ನ ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ರೆ ಏನಾಗಬೇಕು ಅವ್ರ ಮನಸ್ಥಿತಿ, ಏನಾಗಬೇಕು?
ಇದು ಮಸೂತಿ, ಕೆಂಗೇರಿ ಮಸೂತಿ ಐತಲ್ವಾ, ಅಲ್ಲಿದ್ದೆ ನಾನು. ಇದು ಕಾರು ಆಕ್ಸಿಡೆಂಟ್ ಆಗಿತ್ತು, ಇದು ಹುಳ ಬಿದ್ದಿದ್ದು ಕಾಲು. ಭಿಕ್ಷೆ ಬೇಡ್ಕೊತಾ ಇದ್ದೆ. ಆದರೆ ಇವಾಗ ಪೊಲೀಸರು ಒಂದು ಆಶ್ರಮ ಐತಮ್ಮ, ಅಲ್ಲಿ ಚೆನ್ನಾಗಿ ನೋಡ್ಕೊತಾರೆ, ಅಲ್ಲಿ ಹೋಗ್ತೀಯಾ ಅಂದರು. ಹೋಗ್ತೀನಿ ಸರ್ ಅಂದೆ, ಅವ್ರು ಕಳಿಸ್ಕೊಟ್ರು. ನಾನು ಬಂದು ಹಾಸ್ಪಿಟಲ್ ಕರ್ಕೊಂಡೋಗಿ ಇದು ರಾಜರಾಜೇಶ್ವರಿ ಹಾಸ್ಪಿಟಲ್ಗೆ ಕಂಟಿನ್ಯೂ ತೋರಿಸಿದ್ರು ನಮ್ಮ ಸರು.
ಅಲ್ಲೇನೋ ಮಾತಾಡ್ತಾರೆ ಇರಮ್ಮ, ಅಲ್ಲೇನೋ ಮಾತಾಡ್ತಾರೆ, ಸೈಲೆಂಟಾಗಿರೋ.
ನಾನು ಹುಷಾರಾಗೋ ಮಟ್ಟ ಅಲ್ಲೇ ತೋರಿಸಿದ್ರು. ಇವಾಗ ನಾನು ಚೆನ್ನಾಗಿ ಇಲ್ಲಿ ಒಂದು ಮಗಳ ಸಮಾನ ಆದೀನಿ. ನಾನು ಸಾಯೋವರೆಗೂ ಇಲ್ಲೇ ಇರ್ಬೇಕಂತ ಅಂದ್ಕೊಂಡಿನಿ ಸರ್.
ಕದ್ಗಿದ್ದು ಹೋಗಲ್ಲ.
ಅದು ಕಾರ್ಡ್ ಇಲ್ಲ.
ಇಲ್ಲಿ ಬಂದು ಎಷ್ಟು ದಿವಸ ಆಯಿತು ನೀವು?
ಮೂರುವರೆ ವರ್ಷ ಆಯಿತು.
ಮೂರುವರೆ ವರ್ಷ ಆಯಿತು.
ಹೌದೌದು, ಇಲ್ಲೇ ಇದೆ.
ಅವಾಗಿಂದ ಆಶ್ರಮದಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀನಿ. Thank you.
ಅವ್ರದ್ದೊಂದು ಫೋಟೋ ಅಂತ ತಗೊಂಬಿಡಿ. ಹಾಂ, ಅಲ್ಲಿ ಇಲ್ಲಿ ತೆಗಿತಾರೆ ತೆಗಿತಾರೆ ಬಿಡ. ಅವ್ರಿಗೆ ಹಿಂದಿ ಸರ್. ಇರಮ್ಮ ಇರಮ್ಮ.
ಪರವಾಗಿಲ್ಲ, ಹಿಂದಿಯಲ್ಲೇ ಹೇಳಿ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.